ಹಾಯ್, ನಮಸ್ಕಾರ. Kalashree praveena acharya YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹೋಗ್ತಾ ಇರೋದು ಒಂದು ಮಡಿಕೆ ತಯಾರಿಕಾ ಕೇಂದ್ರಕ್ಕೆ. ಅದು ಎಲ್ಲಿ ಅಂತ ಹೇಳ್ತೇವೆ, ಬನ್ನಿ.
ಮಾರಣಕಟ್ಟೆ ಚಿತ್ತೂರಿನಿಂದ ಆಲೂರಿಗೆ ಹೋಗುವ ಮಾರ್ಗದಲ್ಲಿ ಇವರ ಕಲಾಕೃತಿಗಳ ಕುಟೀರ ಸಿಗುತ್ತದೆ.
ನಾವೀಗ ಬಂದಿರೋದು ಗುರುವಂದನಾ ಪಾಟರಿ ಪ್ರಾಡಕ್ಟ್ಸ್. ಇಲ್ಲಿ ಮಣ್ಣಿನ ಮಡಿಕೆಗಳನ್ನು ತಯಾರಿ ಹಾಗೆ ವಿವಿಧ ರೀತಿಯ ಮಡಿಕೆಗಳನ್ನು ಇಲ್ಲಿ ತಯಾರಿ ಮಾಡ್ತಾರೆ. ಇದನ್ನು ಹೇಗೆ ತಯಾರಿ ಮಾಡ್ತಾರೆ ಎಂಬ ಮಾಹಿತಿಯನ್ನು ನಮಗೆ ರಘುರಾಮ್ ಕುಲಾಲ್ ಅವರು ತಿಳಿಸಲಿದ್ದಾರೆ. ರಘುರಾಮ್ ಕುಲಾಲ್ ಅವರು ಕೂಡ ಇದ್ದಾರೆ. ಇವರನ್ನ ನಮ್ಮ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದಾರೆ. ನಮಸ್ಕಾರ ಸರ್.
ನಮಸ್ತೆ.
ಇದೀಗ ನಮಗೆ ಮಣ್ಣಿನ ಮಡಿಕೆ ಬಗ್ಗೆ ಅದನ್ನು ಯಾವ ರೀತಿಯಲ್ಲಿ ಮಾಡ್ತೀರಾ ಅಂತ ಸ್ವಲ್ಪ ಡೀಟೇಲ್ಸನ್ನು ನಮಗೆ ತಿಳಿಸ್ಕೊಡಿ.
ಪ್ರಾರಂಭಕ್ಕೆ ನಾವೀಗ ಮಣ್ಣಿನ ಬಗ್ಗೆ ನಾನು ತೋರಿಸ್ತೇನೆ. ನನ್ನ ಹೆಸರು ರಘುರಾಮ್ ಕುಲಾಲ್ ಅಂತೇಳಿ.
ಹಾಂ.
ಸಾಧಾರಣ 23 ವರ್ಷದಿಂದ ಈ ಕುಲಕಸುಬನ್ನು ಮಾಡ್ತಿದ್ದೆ. CWC ಸಂಸ್ಥೆಯಿಂದ ತರಬೇತಿ ಪಡೆದು ಸೆಲ್ಕೋ ಫೌಂಡೇಶನಿಂದ ಕೆಲವೇ ಸಲಕರಣೆ ಮತ್ತು ಅವರ ಸಹಕಾರದಿಂದ ಇವತ್ತು ಒಂದು 5-6 ಜನರಿಗೆ ಕೆಲಸ ಕೊಡ್ತಿದ್ದೇನೆ.
ಹಾಂ.
ಹಾಗೆ ಇದು ತುಂಬ ಮಾರ್ಕೆಟಲ್ಲಿ ತುಂಬ ಚೆನ್ನಾಗಿ ಬೇಡಿಕೆ ಇದೆ.
ಹಾಂ.
ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ಇದನ್ನು ಅಭಿವೃದ್ಧಿಪಡಿಸಬೇಕನ್ನುವಂಥ ಆಸೆಯನ್ನು ಇಟ್ಕೊಂಡಿದ್ದೇನೆ.
ಹ್ಞೂ. ಸರಿ,
ಸರಿ, ಮುಂದಿನ ಇದಕ್ಕೆ ಪ್ರೊಸೀಜರ್ ಬಗ್ಗೆ ಹೇಳ್ತೀನಿ.
ಓಕೆ ಸರ್, ಬನ್ನಿ. ಮಣ್ಣಿನ ಮಡಿಕೆ ಮಾಡಲಿಕ್ಕೆ ಯಾವ ಮಣ್ಣನ್ನು ನಾವು ಯೂಸ್ ಮಾಡ್ತೀರಿ ನೀವು?
ನಾವು ಸ್ಟಾರ್ಟ್ಲಿ ಇದು ನಮ್ಮ ಊರಲ್ಲೇ ಸಿಗುತ್ತೆ, ಬೈಲಲ್ಲಿ ಸಿಗುತ್ತೆ. ಅದು ಒಂದು 5-6 ಫೀಟ್ ಸಿಗುತ್ತೆ ಮಣ್ಣು.
ಸರಿ. ಹಾಂ.
ಮತ್ತು ತಕ್ಕಟ್ಟಿಂದ ನಾವು ತರಿಸೋದು ಲೋಡ್ಗಟ್ಟಲೆ ಮಣ್ಣು ಇದೆ ಇದೇ ಮಣ್ಣನ್ನು ತಂದು ಈ ಮಣ್ಣನ್ನು ನಾವು ಅಲ್ಲಿ ಮಿಷಿನರಿಯಲ್ಲಿ ಹಾಕಿ ಇದು ಒಣಗಿಸಿ ಮಿಷಿನಲ್ಲಿ ಹಾಕಿ ಪ್ರೊಸೀಜರ್ ಮಾಡುವಂಥ ಕ್ರಮಗಳಿದೆ.
ಸರಿ ಸರಿ ಸರಿ. ಹಾಂ. ಹಾಂ.
ಅಲ್ಲಿ ಮಿಷಿನಲ್ಲೆಲ್ಲ ತೋರಿಸ್ತೀನಿ.
ಸರಿ ಸರಿ.
ಇದೇ ಮಣ್ಣನ್ನು ಯೂಸ್ ಮಾಡೋದು.
ಓಕೆ ಸರ್, ಇದು ಎಂಥ ಮಣ್ಣು ಸರ್ ಇದೀಗ?
ಇದು ಜೇಡಿ ಮಣ್ಣು ಅಂತಾರೆ, ಕೊಜೆ ಮಣ್ಣು ಅಂತಾರೆ.
ಜೇಡಿ ಮಣ್ಣಲ್ಲ? ಸರಿ ಸರಿ.
ಅದೇ ಅಲ್ಲಿಂದ ಮಣ್ಣು ತಂದು ಇಲ್ಲಿ ಇದಕ್ಕೆ ಬ್ಲೆಂಜರ್ ಅಂತೇಳಿ ಇದಕ್ಕೆ ಮಣ್ಣು ಹಾಕಿ ಇದನ್ನು ಪಾಕ ಮಾಡಿಕೊಳ್ಳೋದು.
ಹಾಂ. ಸರಿ ಸರಿ. ಹಾಂ.
ಪಾಕ ಮಾಡಿದ ನಂತರ ಇದರಿಂದ ಇದು ಗಾಳಿಸೋದು ಬಳ್ಳಿಯಿಂದ, ಅದು ಕಲ್ಲೆಲ್ಲ ಹೊರಗೆ ಹಾಕಿ ಇಲ್ಲಿ ಸ್ಟೋರ್ ಮಾಡಿ ಇಡುವಂಥದ್ದು ಮಣ್ಣನ್ನು.
ಹಾಂ. ಓಕೆ, ಇದು ಪಾಕ ಮಾಡುವಂಥ ಒಂದು ಮಿಷನ್ ಅಲ್ಲ?
ಮಿಷಿನ್.
ಸರಿ ಸರಿ. ಮುಂದಿನ ಪ್ರೊಸೀಜರ್ ಹೇಗಿರ್ತದೆ?
ಮುಂದಿನ ಪ್ರೊಸೀಜರು ಇಲ್ಲಿ ಅದು ಒಣಗಿಸಿದ ನಂತರ, ತುಂಬ ಒಣಗಿದ ನಂತರ ಈ ಥರ ಈ ಮಿಷಿನಲ್ಲಿ ಇದರಲ್ಲಿ ರನ್ ಆಗುತ್ತೆ.
ಹ್ಞೂ. ಸರಿ ಸರಿ. ಇದು ಯಾವುದಕ್ಕಿದೆ ಈಗ ಮಿಷನ್?
ಇದು ಮೊದಲು ಮೆಟ್ಟಿ ಮಣ್ಣನ್ನು ಪ್ರೊಸೀಜರ್ ಮಾಡ್ತಿದ್ರಲ್ಲ, ಈಗ ಭಕ್ತ ಕುಂಬಾರ ಲೆಕ್ಕದಲ್ಲಿ ಹೋದರೆ ಮೆಟ್ಟಿ ಮಾಡ್ತಾರಲ್ಲ, ಅದು ಪ್ರೊಸೀಜರಿಗೆ ಇದು ಈ ಮಿಷಿನ್.
ಹಾಂ, ಹಿಂದಿನ ಕಾಲದಲ್ಲೆಲ್ಲ. ಸರಿ. ಹಾಂ, ಹದ ಮಾಡುವಂಥ ಒಂದು ಮಿಷನ್.
ಹೌದು, ಹದ ಮಾಡುವಂಥದ್ದು.
ಹಾಂ.
ಅಲ್ಲಿ ನಮ್ಗೆ ವೀಲ್ ಕೆಲಸ ಮಾಡಬೇಕಿದ್ರೆ ಇಲ್ಲಿ ಪ್ರೊಸೀಜರ್ ಆದಮೇಲೆ ನಾವು ಅಲ್ಲಿ ವೀಲ್ ಕೆಲಸ ಮಾಡೋದು.
ಸರಿ ಸರ್.
ಇದು ಫೈನಲ್ ಮಣ್ಣಿನ ಪ್ರೊಸೀಜರ್ ಇದೇ ಆಗುತ್ತೆ ಮಿಷಿನ್.
ಹದ ಮಾಡುವಂಥ ಒಂದು ಮಿಷನ್ನ ನೋಡಿ. ನೋಡಿದ್ರಲ್ಲ, ಹಿಂದಿನ ಕಾಲದಲ್ಲೆಲ್ಲ ಚಕ್ರನ ಯೂಸ್ ಮಾಡಿ ಮಣ್ಣನ್ನು ತುಳಿದು ನಾವು ಮಡಿಕೆಯನ್ನು ಮಾಡ್ತಾ ಇದ್ರು. ಬಟ್ ಇವಾಗ ಟೆಕ್ನಾಲಜಿ ಅಷ್ಟು ಮುಂದುವರೆದ್ರಿಂದ ಮಿಷನ್ಸ್ಗಳೆಲ್ಲ ಬಂದಿದೆ. ಹಾಗೆ ಇವರಿಗೆ ನಮಗೆ ಒಂದು ಪ್ರಾತ್ಯಕ್ಷತೆಯನ್ನು ಮಾಡಿ ತೋರಿಸ್ಲಿಕ್ಕಿದ್ದಾರೆ, ಬನ್ನಿ. ಹಿಂದಿನ ಕಾಲದಲ್ಲೆಲ್ಲ ಮಿಷನ್ಗಳನ್ನು ಬಳಸ್ತಾ ಇರಲಿಲ್ಲ, ಚಕ್ರವನ್ನು ಬಳಸ್ತಾ ಇದ್ರು.
ಇವಾಗ ನಿಮಗೆ ಇದು ಈಸಿ ಆಗ್ತದೆ ಹೇಗೆ ಮಿಷನ್ಗಳೆಲ್ಲ?
ಮೊದಲಿನ ಕಾಲದಲ್ಲಿ ಇದು ಕೈಯಲ್ಲಿ ತಿರ್ಸುವಂಥದ್ದು, ಅದಕ್ಕೆ 4 ಥರ ಕೈ ಬರುತ್ತೆ. ಮತ್ತದು ಕೆಳಗಡೆ ಬೇರಿಂಗ್ ಥರ ಇದು ಬರುತ್ತೆ, ಬುಗುರಿ ಥರ, ಬೇರಿಂಗು ಅಲ್ಲ ಬುಗುರಿ ಥರ ಬರುತ್ತೆ.
ಸರಿ.
ಕೆಳಗಡೆ ಬೇಸಲ್ಲಿ ಒಂಥರ ಹೋಲ್ ಥರ ಬರುತ್ತೆ, ಅದರಿಂದ ಕೆಲಸ ಮಾಡುವಂಥದ್ದು. ಆವಾಗ ಕೆಲಸ ಮಾಡುವಾಗ ಸ್ವಲ್ಪ ತುಂಬ ಕಷ್ಟಕರ ಆಗ್ತಿತ್ತು.
ಹಾಂ
ಇವಾಗ ಏನಂತ ಹೇಳಿದ್ರೆ ಮೋಟ್ರ್ ಬಂದಿದೆ, ಮಿಷಿನರಿ ಬಂದಿದೆ. ಮಿಷಿನರಿ ಬಂದರೆ ಇದರಲ್ಲೂ ಕೂಡ ಸೆಲ್ಕೋ ಸೋಲಾರಿಂದ ನಾವು ಕೆಲಸ ಮಾಡುವಂಥದ್ದು. ಇದು ನಮ್ಮ ಟೈಮಿಗೆ ಬೇಕಾದಾಗ ಕೆಲಸ ಮಾಡಲಿಕ್ಕೆ ಆಗುತ್ತೆ. ಕರೆಂಟ್ ಆದರೆ ಸ್ವಲ್ಪ ಹೋದಾಗ ಬಂದಾಗ ಸ್ವಲ್ಪ ರಗಳೆ ಆಗುತ್ತೆ,
ಹಾಂ, ಕರೆಂಟ್ ಹೋದಾಗ ಕೂಡ ನಿಮಗೆ ಅನುಕೂಲವಾಗ್ತದೆ.
ಅನುಕೂಲವೂ ಕೂಡ ಆಗುತ್ತೆ.
ಸರಿ ಸರಿ,
ಈಗ ಇದರಿಂದ ತುಂಬ ಜಾಸ್ತಿ ಪ್ರೊಡಕ್ಷನ್ ಮಾಡ್ಬೋದು.
ಮಾಡ್ಬೋದಲ್ಲ?
ಹೌದು, ಮತ್ತು ಯಾರು ಬೇಕಾದರೂ ಕಲಿಬೋದು ಪೋಸ್ಟ್.
ಓಕೆ ಸರ್. ಹಾಂ, ನೀವೀಗ ಟ್ರೈನಿಂಗ್ ಎಲ್ಲ ಕೊಡ್ತೀರಾ ಬೇಕಾದರೆ?
ಹೌದು, ನಾವು ಟ್ರೈನಿಂಗ್ ಕೊಡ್ತೀವಿ ಉಡುಪಿ, ಮಂಗಳೂರು, ಮಣಿಪಾಲ ಆ ಕಡೆ ಎಲ್ಲ, ಎಕ್ಸಿಬಿಷನ್ ಆ ಕಡೆ.
ಹಾಂ, ಎಕ್ಸಿಬಿಷನ್ ಎಲ್ಲ ಇದ್ದರೆ ನೀವು ಒಂದು ಪ್ರಾತ್ಯಕ್ಷಿಕವಾಗಿ ಒಂದು ಮಾಡೆಲನ್ನು ಮಾಡಿ ತೋರಿಸ್ತಾ ಇದ್ದಾರೆ. ದಿನಕ್ಕೆ ಒಂದು ಎಷ್ಟು ಮಡಿಕೆಗಳನ್ನು ನೀವು ತಯಾರಿ ಮಾಡ್ತೀರಾ?
ಅಂದರೆ ಮಡಿಕೆ ಡಿಫ್ರೆನ್ಸ್ ಅಂದರೆ ದೊಡ್ಡ ಸಣ್ಣದಲ್ಲಿ ಇರುತ್ತೆ, ವ್ಯತ್ಯಾಸದಲ್ಲಿ ಇರುತ್ತೆ.
ಸರಿ,
ಸಾಧಾರಣ ಚಿಕ್ಕದಾದರೆ ಈ ಥರ ಮಡಿಕೆ ಆದರೆ ಸಾಧಾರಣ 200, 250, 300 ಥರ ಮಾಡ್ಬೋದು ದಿನಕ್ಕೆ.
ದಿನಕ್ಕೆ. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಸುಂದರವಾದ ಮಣ್ಣಿನ ಒಂದು ಮಡಿಕೆನ ರಘುರಮಣ್ಣ ಅವರು ಮಾಡ್ತಾ ಇದ್ದಾರೆ. ನಿಮ್ಗೆ ಯಾವುದೇ ರೀತಿಯ ಮಡಿಕೆಗಳನ್ನು ಬೇಕಾದ್ರೆ ಇವರು ಕೂಡ ಮಾಡಿಕೊಡ್ತಾರೆ. ಇವರು ಮಡಿಕೆಗಳನ್ನು ಮಾತ್ರವಲ್ಲ, ನೀವು ಈ ಗಣೇಶ ಚತುರ್ಥಿ ಸಮಯದಲ್ಲಿ ಎಷ್ಟು ಗಣಪತಿಗಳನ್ನ ಮಾಡ್ತೀರಾ?
ಹೆಚ್ಚು ಗಣೇಶ ಮಾಡ್ತೀವಿ, ಸಾಧಾರಣ 32 ಮಾಡ್ತೀವಿ.
ಹೌದಾ?
ಇಲ್ಲಿ ಮಣಿಪಾಲದಲ್ಲೂ ಕೂಡ MIT 5 feet, 5.5 feet, 6 ಫೀಟ್ ತನಕ ಮಾಡ್ತೀವಿ.
ಓಹೋ, ಪ್ರತಿ ವರ್ಷವೂ ನಿಮ್ಗೆ ಗಣಪತಿ ಕೂಡ ಮಾಡಿಕೊಡ್ತಾರೆ. ಹಾಗೆ ಇವರು ಕಾಂತಾರ ಮೂವಿಯಲ್ಲಿ ಕೂಡ ಐಟಮ್ಸ್ಗಳು, ಮಡಿಕೆಗಳು ಪ್ರದರ್ಶನದಲ್ಲಿ ಹೋಗಿದೆ.
ಹೌದು, ಹೋಗಿದೆ
ಈ ವರ್ಷವೂ ಕೂಡ ಕಾಂತಾರದ ಸೆಕೆಂಡಿಗೆ ಹೋಗಿದೆ.
ಹೋಗಿದ್ದೇವೆ, ನಮ್ಮದು ಪ್ರೊಡಕ್ಷನ್ ಎಲ್ಲ ಇದೆ.
ಈ ರೀತಿಯಾದಂತಹ ಮಡಿಕೆ ತಯಾರಾದ ನಂತರ ನೀವು ಯಾವ ರೀತಿಯಲ್ಲಿ ಇದನ್ನ ಹದಗೊಳಿಸ್ತೀರಾ?
ಇದಾದ ಮೇಲೆ ಇದನ್ನು ಫಿನಿಶಿಂಗ್ ಮಾಡಿ,
ಇದಕ್ಕಿನ್ನೀಗ ಫಿನಿಶಿಂಗ್ ಮಾಡ್ಲಿಕ್ಕೆ ಇರ್ತದಾ?
ಹೌದು, ಇದು ಫಿನಿಶಿಂಗ್ ಮಾಡಿ ಅದಕ್ಕೆ ಕೆಳಗಡೆ ಬೇಸ್ ಇದೆ, ಕೆಲವದಕ್ಕೆಲ್ಲ ಬೇಸ್ ಇರೋಲ್ಲ, ಅದನ್ನು ಫಿನಿಶಿಂಗ್ ಮಾಡಿ ಸ್ಲೋ ಅಲ್ಲಿ ಒಣಗಿಸ್ಲಿಕ್ಕೆ ಹಾಕೋದು.
ಬೇಸ್. ಹಾಂ ಹಾಂ,
ಒಣಗಿಸಿದ ನಂತರ ತುಂಬ ಬಿಸಿಲಲ್ಲಿ ತುಂಬ ಒಣಗಬೇಕಾಗತ್ತೆ. ಅದರ ನಂತರ ನಮ್ಮದು ಬಟ್ಟಿ ಅಂತ ಇದೆ, ಕಿಲ್ಲು, ಅದರಲ್ಲೇ ಸುಡು ಬಟ್ಟಿ ಇದೆ, ಅದರಲ್ಲಿ ಹಾಕಿ.
ಸರಿ. ಓಕೆ, ಅದನ್ನು ಸ್ವಲ್ಪ ತೋರಿಸ್ತೀರಾ ಬಟ್ಟಿ ಯಾವ ರೀತಿ ಮಾಡ್ತೀರಾ ಅಂತ?
ಹಾಂ, ಸರಿ ಸರಿ, ಈ ಕಡೆ ಇದೆ.
ಹಸಿಯಾದ ಮಣ್ಣಿನ ಮಡಿಕೆ ತಯಾರಾದ ನಂತರ ಇದನ್ನು ಬಟ್ಟಿ ಮಾಡುವಂಥ ಒಂದು ವಿಧಾನ.
ಇಲ್ಲಿ ನೋಡ್ಬೋದು ನೀವು, ಇಲ್ಲಿಗ ಆಲ್ರೆಡಿ ಬಟ್ಟಿಗೆ ತುಂಬ ಐಟಮ್ಸ್ಗಳನ್ನು ಹಾಕಿದ್ದಾರೆ.
ಅದೇ ಅಲ್ಲಿ ಒಣಗಿಸಿದ ನಂತರ ಇದರಲ್ಲಿ ಕೆಳಗಡೆ ಬೇಸ್ ಇದೆ.
ಹಾಂ
ಆ ಬೇಸ್ ಮೇಲೆ ಮಡಿಕೆ ಎಲ್ಲ ಸೆಟ್ ಮಾಡಿಕೊಂಡು, ಸೆಟ್ ಮಾಡಿದ ನಂತರ ಇದು 3 ಒಲೆ ಇದೆ, 3 ದಿಕ್ಕಿನಲ್ಲಿ 3 ಒಲೆ ಇದೆ.
ಸರಿ. ಹಾಂ, ಓಕೆ ಓಕೆ.
ಈ ಒಲೆಯಲ್ಲಿ ಸ್ಲೋ ಫೈರಿಂಗ್, ಇಲ್ಲಿಂದ ಫೈರಿಂಗ್ ಸ್ಟಾರ್ಟ್ ಆಗುತ್ತೆ.
ಹಾಂ,
ಆ ಸ್ಟಾರ್ಟ್ ಆಗ್ತಾ 1-2 ಗಂಟೆ ಸ್ಲೋ ಫೈರಿಂಗಲ್ಲಿ ನಡೆಯುತ್ತೆ.
ಹ್ಞೂ,
ಅದ್ರ ನಂತರ ಸ್ಪೀಡ್ ಫೈರಿಂಗಲ್ಲಿ ಅಂತೇಳಿ 4 ಗಂಟೆ ನಾವು ಸ್ಪೀಡಲ್ಲಿ ಲಾಸ್ಟು ಒಟ್ಟು 6 ಗಂಟೆ ಕೆಲಸ ನಾವು ಇದರಲ್ಲಿ ಫೈರ್ ಮಾಡ್ತೀವಿ.
ಫೈರ್ ಮಾಡ್ತೀರಾ?
ಮತ್ತೊಂದು ಪ್ರೊಡಕ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ, ಅಂದರೆ ದಪ್ಪ ಪ್ರೊಡಕ್ಷನ್ಗೂ ಇದಕ್ಕೂ ಟೈಮಿಂಗ್ಸ್ ಹೆಚ್ಚು ಕಡಿಮೆ ಇರುತ್ತೆ.
ಸರಿ. ಹಿಂದಿನ ಕಾಲದಲ್ಲಿ ಯಾವ ರೀತಿಯಲ್ಲಿತ್ತು?
ಹಿಂದಿನ ಕಥೆಯಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇದ್ರೂ ಕೂಡ ನಮ್ಮ ಇದು ಇತ್ತೀಚಿನ ನಮ್ಮದು ಟ್ರೆಡಿಷನ್ ಕಿಲ್ ಇದು.
ಸರಿ.
ಇದು ಮೊದಲು ನಮ್ಮದು ಓಪನ್ ಕಿಲ್ ಅಂತ, ಅಂದರೆ 3 ಒಲೆನ ಸೇಮ್ ಆಗಿ ಬರ್ತಿತ್ತು.
ಹ್ಞೂ
ಎದುರುಗಡೆನೆ ಫ್ರಂಟಲ್ಲೇ ಒಂದು ದೊಡ್ಡ ಒಲೆಗೆ ಬಂದು ಸೈಡಿಗೆ ಚಿಕ್ಕ 2 ಒಲೆ ಬಂದು ಫ್ರಂಟಲ್ಲೇ ಇರೋ ಗೋಡೆ ಥರ ಬರ್ತಿತ್ತು.
ಹ್ಞೂ,
ಹಿಂದ್ಗಡೆ ಕಟ್ಟಿಗೆ ಸೆಟ್ ಮಾಡಿಕೊಂಡು ಮಡಿಕೆ ಎಲ್ಲ ಜೋಡಿಸ್ಕೊಂಡು ಅದ್ರ ಮೇಲೆ ಹುಲ್ಲು ಹಾಕಿದ ಮೇಲೆ ಅದಕ್ಕೆ ಮಣ್ಣನ್ನು ಮೆತ್ತುವುದಂತಿದೆ, ಮಣ್ಣನ್ನು ಮೆತ್ತಿ ಅದನ್ನು ಪ್ಯಾಕಿಂಗ್ ಮಾಡೋದು.
ಅಕ್ಕಿ ತೆಗಿ.
ಇವಾಗ ಆ ಥರ ಇಲ್ಲ, ನಾವೀಗ ಇದ್ರ ಬಟ್ಟಿ ಇಟ್ಟಿದ ಮೇಲೆ ಅದ್ರ ನಂತರ ನಾವು ತಗಡು ಪೀಸ್ ಏನಾದರೂ ಮುಚ್ಚಿ ಫೈರ್ ಮಾಡ್ತೀವಿ. ಇವಾಗ ಹುಲ್ಲಿನ ಇದಕ್ಕೆಲ್ಲ ಹಾಕ್ಲಿಕ್ಕೆ ಹೋಗೋದಿಲ್ಲ.
ಸರಿ ಸರಿ,
ಅದು ಒಂದು ಇದಕ್ಕೆ ಟ್ರೆಡಿಷನ್ ಕಿಲ್ಲಿಗೆ ಇದೊಂದು ಉಪಾಯ ಆಗುತ್ತೆ.
Okay sir. ಇವರಲ್ಲಿ ಅಡುಗೆ ಮಾಡಲಿಕ್ಕೆ ಎಲ್ಲ ರೀತಿಯ ಮಡಿಕೆಗಳು ಸಿಗ್ತದೆ. ಹಾಗೆ ಈ ಮಡಿಕೆಯನ್ನು ಹೇಗೆ ಯೂಸ್ ಮಾಡಬೇಕು ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ರಘುವಣ್ಣ, ಈ ಮಡಿಕೆ ತಯಾರಾದ ನಂತರ ಇದನ್ನ ನೀವು ಬಾಯ್ಲ್ ಮಾಡ್ತೀರಿ. ಬಾಯ್ಲ್ ಆದ ನಂತರ ಇದಕ್ಕೆ ಈಗ ಕಸ್ಟಮರ್ ಇದನ್ನ ಪರ್ಚೇಸ್ ಮಾಡ್ತಾರೆ. ಪರ್ಚೇಸ್ ಮಾಡಿ ಆದ್ಮೇಲೆ ಅವ್ರು ಮನೆಗೆ ತಗೊಂಡು ಹೋಗುವಾಗ ಮನೆಯಲ್ಲಿ ಏನಾದರೂ ಮಾಡಬೇಕಾಗ್ತದೆ ಅದಕ್ಕೆ?
ಆ್ಯಕ್ಚುಲಿ ನಾವು ಒಂದು ಸಲ ಫೈರ್ ಮಾಡಿ ಬೆಂಕಿಯಲ್ಲಿ ಬಂದ ನಂತರ ಏನು ಮಾಡಬೇಕಂತ ಅಗತ್ಯ ಇಲ್ಲ.
ಹಾಂ, ಹ್ಞೂ,
ಒಂದು ಸಲ ಕುದಿಸಿ ನೀರನ್ನು ಹೊರಗೆ ಹಾಕ್ಬೋದು.
ಸರಿ. ನೀವು ಬರೀ ಮಡಿಕೆ ಮತ್ತೆ ಈ ಪಾತ್ರೆಗಳನ್ನ ಬಿಟ್ಟು ಬೇರೆ ಯಾವ ರೀತಿಯಲ್ಲಿ ನೀವು ಕಲಾಕೃತಿಗಳನ್ನ ಮಾಡ್ತಾ ಇದ್ದೀರಾ ಈ ಮಣ್ಣಿನಿಂದ?
ಮಣ್ಣಿನಿಂದ ಸಾಧಾರಣ ಒಂದು 200-350 ತನಕ ನಾವು ಆರ್ಟ್ ಮಾಡ್ತೀವಿ.
ಸರಿ.
ದೀಪದ ವಿಷಯದಲ್ಲಿ ಹೋದರೆ ಹಣತೆಯಿಂದ ಸುತ್ತು ದೀಪದ ತನಕ ತುಂಬಾ.
ಹಾಂ. ಓ, ಈಗ ದೀಪಾವಳಿಗೆ ದೀಪ ಹಣತೆ ಕೂಡ ನೀವು ಮಾಡ್ತೀರಾ?
ಹೌದೌದು, ಹಣತೆ ಮತ್ತು ಸುತ್ತು ದೀಪ ಅಂತ, ಮತ್ತು ಅಲಂಕಾರಿಕ ದೀಪಗಳು, ದೀಪದ ಸ್ತಂಭಗಳು, ಈ ಥರ ಬೇರೆ ರೀತಿಯಲ್ಲಿ, ಮತ್ತು ಗೂಡು ದೀಪ ಇಂಥೆಲ್ಲ ಬೇರೆ ದೀಪ ಅಲಂಕಾರಕ್ಕೆ ಸುತ್ತು ದೀಪ ಅಂತ ಇದಕ್ಕೆ ಹೇಳಿದ್ದೆ.
ಹಾಂ, ಸರಿ. ಹಾಂ, ಓಕೆ.
ಅದೇ ರೀತಿಯಲ್ಲಿ ದೇವಸ್ಥಾನದಲ್ಲಿ, ಮನೆಯಲ್ಲಿ, ಫಂಕ್ಷನಲ್ಲಿ ಇಟ್ಕೊಳ್ಬೋದು.
ಇದನ್ನು ದೇವಸ್ಥಾನಗಳಲ್ಲಿ ಮನೆಗಳಲ್ಲೆಲ್ಲ ಯೂಸ್ ಮಾಡು. ಓಕೆ.
ಇದು ಧೂಪ ಅಂತ, ಇದು ಕೂಡ ಇದಕ್ಕೆಲ್ಲ ಇಡ್ಲಿಕ್ಕೆ ಆಗತ್ತೆ.
ಹಾಂ, ದೈವಗಳಿಗೆ ದೇವರುಗಳಿಗೆ ಆರತಿ. ಸರಿ.
ಅದೇ ರೀತಿ ಇದು ಗೂಡು ದೀಪ ಅಂತ ತುಳಸಿ ಕಟ್ಟೆಯಲ್ಲಿ ಇಡುವಂಥದ್ದು. ಇದನ್ನು ಗಾಳಿಯಲ್ಲಿ ಮಳೆಯಲ್ಲಿ ಏನೂ ಸಮಸ್ಯೆ ಆಗೋದಿಲ್ಲ, ಬಾಳಿಗೆ ತುಂಬ ಬರುತ್ತೆ.
ಬಾಳಿಕೆ ತುಂಬ ಬರ್ತದೆ.
ಇದು ಜಗ್ಗು, ನೀರು ಹೂಜಿ, ಇದು ಜಗ್ಗು, ನೀರು ಜಗ್ಗು.
ಹ್ಞೂ, ಒಮ್ಮೆ ಜಗ್ಗನ್ನು ತೋರಿಸಿ. ಹಾಂ,
ಇದು
ಓಕೆ. ಇದರಲ್ಲಿ ನೀರನ್ನು ಹಾಕಿದರೆ ತುಂಬ ತಂಪಾಗಿರ್ತದೆ.
ತುಂಬ ಕೋಲ್ಡ್ ಇರುತ್ತೆ, ತಂಪಾಗಿರುತ್ತೆ. ಇದು ಫ್ಲವರ್ ಪ್ಲ್ಯಾಂಟ್.
ಓಕೆ, ಈ ರೀತಿಯ ಕಲಾಕೃತಿಗಳನ್ನು ನೀವು ಕೂಡ ಮಾಡ್ತೀರಾ?
ಹೌದು, ಇದರಲ್ಲಿ ತುಂಬ ವೆರೈಟಿಗಳಿದೆ. ಇದರಲ್ಲಿ ಸಾಧಾರಣ ಒಂದು 30 ವೆರೈಟಿಗಳು ನಾವು ಮಾಡ್ತೀವಿ.
ಸರಿ.
ಫ್ಲವರ್ ಇದು ಜ್ಯೂಸ್ ಕಪ್ ಅಂತ, ಇದನ್ನು ಟೀ ಕಪ್ಪು, ಇದು ಲೋಟ, ಇದೇ ಥರ ಬೇರೆ ಬೇರೆ ವಿನ್ಯಾಸಗಳು ಇದೆ ಆ ಕಡೆ.
ಓಕೆ. ಹ್ಞೂ ಹ್ಞೂ, ಇದೆಲ್ಲ ಮಾರ್ಕೆಟಲ್ಲಿ ಹೇಗೆ ಬೇಡಿಕೆ ಇದೆಯಾ ಇದರ ಬಗ್ಗೆ?
ಇದು ಟೋಟಲಿ ನಮಗೆ ನಾವು ಮಾರ್ಕೆಟಿಂಗ್ ಹೆಚ್ಚಾಗಿ ಹೋಗೋದಿಲ್ಲ, ಇಲ್ಲೇ ನಾವು ಸೇಲ್ ಮಾಡ್ತೀವಿ.
ಸೇಲ್ ಮಾಡ್ತೀರಾ?
ಮಾರ್ಕೆಟಿಂಗ್ ತುಂಬ ನಾವು ಕಾರ್ಯಕ್ರಮಕ್ಕೆ ಹೋದರೆ ಇದರ ಬೇಡಿಕೆ ತುಂಬಾ ಇದೆ.
ಹ್ಞೂ. ಅಲ್ಲ.
ಇದು ಕಾಡ್ತಿ ಅಮ್ಮನ ಕಳಸ ಅಂತ.
ಹಾಂ.
ಇದು ಪಾರಂಪರಿಕದಿಂದಲೇ ನಮ್ಮ ಮೂಲದಿಂದಲೇ ಬಂದಿರತಕ್ಕಂಥ ಇದು ಕಾರ್ಯಕ್ರಮಕ್ಕೆಲ್ಲ ತಗೊಂಡು ಹೋಗುವಂಥದ್ದು. ಇದು ನಮ್ಮಲ್ಲಿ 5 ಹೆಡೆ, 9, 3 ಹೆಡೆ, 7 ಹೆಡೆ ಅನ್ನುವಂಥ ರೀತಿಯಲ್ಲಿ ಹರಕೆ ರೂಪದಲ್ಲಿ ಅವರು ಮಾಡ್ತಾರೆ. ಅದು ಅವರು ಕೂಡ ತಗೊಂಡೋಗೋರು ಕೂಡ ಅವರ ಹಿಂದಿನ ಕಾಲದಲ್ಲೂ ಕೂಡ ನಡ್ಕೊಂಡು ಬಂದಿರತಕ್ಕಂಥ ಪಾರಂಪರಿಕವಾದಂಥ ಕಾಡ್ತಿ ಅಮ್ಮನ ಕಳಸ ಅಂತ.
ಹ್ಞೂ. ಓಕೆ. ನೇರವಾಗಿ ಮಾರುಕಟ್ಟೆಗೆ ಮಾರಲಿಕ್ಕೆ ಆಗುದಿಲ್ಲ.
ನೇರವಾಗಿ ಹಾಗೆ ಮಾರಲಿಕ್ಕೆ ಆಗುದಿಲ್ಲ.
ಸರಿ, ಇದಕ್ಕೆ ಆದಂಥ ಪ್ರಾಧಾನ್ಯತೆ ಇದೆ.
ಇದನ್ನು ಪ್ರಾಧಾನ್ಯತೆ ಇದೆ.
ಇದು ಮಣ್ಣಿನ ಕಲಶ ಅಲ್ಲ?
ಹೌದೌದು,
ಓಕೆ ಓಕೆ. ಈ ರೀತಿಯ ಕಲಶಗಳು ಕೂಡ ಇವರಲ್ಲಿ ಸಿಗ್ತದೆ. ಯಾವುದೇ ರೀತಿಯ ದೇವಸ್ಥಾನ ದೈವಸ್ಥಾನಗಳಿಗೆ ಬೇಕಾದಂಥ ಕಲಶಗಳು ಕೂಡ ಸಿಗ್ತದೆ.
ಶಿಖರ.
ಮತ್ತೆ ನಿಮಗೆ ಶನಿದೇವರ ಪೂಜೆಗೆ ಬೇಕಾಗುವಂಥ ಕಲಶಗಳು ಸಿಗ್ತದಾ?
ಹೌದೌದು, ಇದೆ ಇದೆ.
ಓಕೆ.
ಈ ಥರ ಬರುತ್ತೆ ಶನಿದೇವರ ಕಳಸಕ್ಕೆ.
ಹಾಂ ಹಾಂ.
ಇದು ತುಂಬಾ ಬೇಡಿಕೆ ಇದೆ.
ಓಕೆ.
ಇದು ಹಕ್ಕಿಗೂಡು ಅಂತ.
ಹಾಂ
ಇದರಲ್ಲಿ ತುಂಬ ಚಿಕ್ಕದು ದೊಡ್ಡದು, ಇದಕ್ಕೂ ದೊಡ್ಡದು ಇರುತ್ತೆ.
ಹಾಂ
ಇದು ತುಂಬ ನಮಗೆ ಮಣಿಪಾಲ, ಕಾರ್ಕಳ ಈ ಕಡೆ ಎಲ್ಲ, ಉಡುಪಿ, ಮಂಗಳೂರು ಈ ಕಡೆ ತುಂಬ ಇದು ಬೇಡಿಕೆ ಇದೆ.
ಹಾಂ. ನಿಮ್ಮಲ್ಲಿ ಈಗ ಹೇಳಿದರೆ ಎಷ್ಟು ಬೇಕಾದರೂ ಮಾಡಿಕೊಡ್ತೀರಾ ಅಕ್ಕಿಗೂಡನ್ನೆಲ್ಲ?
ಹೌದೌದೌದು, ತುಂಬ.
ಓ, ಇದೆಲ್ಲ ಈಗ ನೀವು
ಇವಾಗಲೇ ನಮಗೊಂದು 5,000 ಆರ್ಡರ್ ಇದೆ ಈಗ
ಸರಿ ಸರಿ. ನಿಮಗೀಗ ಇದನ್ನು ಬಟ್ಟಿ ಹಾಕುವ ಮುಂಚೆ ಇದು ರೆಡಿ ಮಾಡಿಟ್ಟದ್ದಲ್ಲ?
ರೆಡಿ ಮಾಡಿರ್ತಕ್ಕಂಥದ್ದು ಅದು.
ಸರಿ ಸರಿ. ಇದೆಲ್ಲ ಹಕ್ಕಿಗೂಡೆ.
ಹೌದೌದು, ಇದೆಲ್ಲ ಇರುವುದೆಲ್ಲ ಹಕ್ಕಿಗೂಡು.
ಒಂದು ಅದ್ಭುತವಾದಂಥ ಒಂದು ಕಲಾಕಾರರು ಇವರು. ಮಡಿಕೆ ಮಾತ್ರವಲ್ಲದೆ ಗಣಪತಿ ಹಾಗೆ ವಿಭಿನ್ನ ರೀತಿಯಾದಂಥ ಒಂದು ಮಡಿಕೆಗಳನ್ನು ಇವರು ತಯಾರಿ ಮಾಡ್ತಾರೆ.
ಇದು ಮಣ್ಣಿನ ಸರ. ಇದರಿಂದ ಬೇರೆ ಬೇರೆ ವೆರೈಟಿಗಳಿದೆ.
ಹಾಂ.
ಈಗ ಸ್ವಲ್ಪ ನಮ್ಮ ಇದು ಸ್ಟಾಕ್ ಸ್ವಲ್ಪ ಕಡಿಮೆ ಇದೆ.
ಓಕೆ.
ಇದರಲ್ಲಿ ಸಾಧಾರಣ ಒಂದು 350 ಡಿಸೈನ್ಗಳಿದೆ ನಮಗೆ ಮಾಡ್ತೀವಿ ನಾವು.
ಮಣ್ಣಿನ ಸರದಲ್ಲಿ. ಹಾಂ.
ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಅಂದರೆ ಕೊಳ್ಳೆ ಧರಿಸ್ಕೊಂಡಿದ್ರು ಕೂಡ ಯೂಸ್ ಮಾಡಿದಷ್ಟು ಅದು ಬೆನಿಫಿಟ್ ಸಿಗತ್ತೆ.
ಒಳ್ಳೆಯದು, ತಂಪಾಗಿರ್ತದೆ. ಓಕೆ.
ಮತ್ತು ಇದು ಚಿನ್ನದ ಹಾಗೆ ಬೆಲೆ. ಯಾಕಂತ ಹೇಳಿದ್ರೆ ಗೌರವದ ಲೆಕ್ಕದಲ್ಲಿ ಇದನ್ನು ಹಾಕೊಂಡು ಹೋಗಿದಾಗ ಅವರನ್ನು ಮಾತಾಡಿಸ್ತಾರೆ.
ಹಾಂ. ಸರಿ.
ಚಿನ್ನ ಹಾಕೊಂಡು ಹೋದ್ರೆ ಮಾತಾಡ್ಸೋದಿಲ್ಲ, ಹಾಗೆ ಬರುತ್ತೆ.
ಹಾಗೆ ಇದೊಂದು ವಿಭಿನ್ನ ರೀತಿಯ ಕಲೆ ನೋಡಿ. ಆ ಮಣ್ಣಿನ ಸರ ಎಷ್ಟು ಚಂದ ಇದೆ.
ಆ್ಯಕ್ಚುಲಿ ಮ್ಯಾಜಿಕ್ ದೀಪ ಅಂತ.
ಹಾಂ
ಇದ್ರ ಸಾಧಾರಣ 200 ml ಎಣ್ಣೆ ಹಿಡಿಯುತ್ತೆ.
ಹಾಂ
ಇದ್ರ ಈ ಕಡೆ ಕೆಳಗಡೆ ಉಲ್ಟಾ ಎಣ್ಣೆ ಹಾಕೋದು.
ಹಾಂ.
ಉಲ್ಟಾ ಎಣ್ಣೆ ಹಾಕಿದ ಮೇಲೆ ತಿರುಗಿಸಿದ್ರೆ ಈ ಕಡೆ ಬತ್ತಿ ಹಾಕಿ ಯೂಸ್ ಮಾಡುವಂಥದ್ದು.
ಸರಿ. ಇದರಿಂದ ಉಪಯೋಗ ಏನು ಸರ್ ಈ ರೀತಿ?
ಸಾಧಾರಣ ಒಂದು ಉಪಯೋಗ ಅಂತ ಹೇಳಿದ್ರೆ ಇದರಲ್ಲಿ 24 ಗಂಟೆ ಉರಿಲಿಕ್ಕಾಗತ್ತೆ.
ಹಾಂ, ದೀಪವನ್ನು ಉರಿತದೆ.
ಹೌದು, ಒಳಗಡೆ ಎಣ್ಣೆ ಸ್ಟೋರ್ ಆಗಿರುತ್ತೆ.
ಹಾಂ.
ಮತ್ತು ಯಾವ ಉಲ್ಟಾ ಎಣ್ಣೆ ಹಾಕೋದಲ್ಲ, ಮತ್ತು ಮಣ್ಣಿನ ದೀಪ ಆಗಿರೋದ್ರಿಂದ ಅದು ಸ್ವಲ್ಪ ಜಾಸ್ತಿ ಇರುತ್ತೆ.
ಸರಿ ಸರಿ ಸರಿ. ನೋಡಿ, ಒಂದು ವಿಭಿನ್ನವಾದಂತಹ ದೀಪ ಕೂಡ ಇವರ ಶಾಪಲ್ಲಿ ಸಿಗ್ತದೆ. ಬೇಕಾದವರು ಕೂಡ ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿದ್ರಲ್ಲ ಮಣ್ಣಿನ ಮಡಿಕೆ ಯಾವ ರೀತಿಯಲ್ಲಿ ಮಾಡ್ತೇವೆ, ಇದರ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನು ನಮ್ಮ ರಘುರಾಮಣ್ಣ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದ.
ನಿಮಗೂ ಕೂಡ.
ಮಡಿಕೆಗಳನ್ನು ಬೇಕಾದಲ್ಲಿ ಇವರನ್ನು ಕೂಡ ಸಂಪರ್ಕಿಸಬಹುದು. ಇವರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಿಗೆ ಹಾಕಿರ್ತೇನೆ. ಹಾಗೆ ಇನ್ನಷ್ಟು ಮಾಹಿತಿ, ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.